ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾವು ಕಾಡಿಗೆ ಹೊರಟಿದ್ದೇವೆ. ಅದು ಒಂದು ಕಾಯಿ ಉಂಟಲ್ಲ, ಜಾಪತ್ರೆ ಅಂಥೇಳಿ, ಅದು ಹಣ್ಣಾಗಿದೆ ಅಂತ ಹೇಳ್ತಿದ್ರು ಮೊನ್ನೆ. ನೋಡುವ ಇವಾಗ ಎಂತಾಗಿದೆ ಅಂತೇಳಿ. ಅಲ್ಲಿಗೆ ಹೋಗ್ತಾ ಇದ್ದೇನೆ, ಬನ್ನಿ ಹೋಗುವ. ಇನ್ನೊಂದು ನಿಮ್ಮ ಹತ್ರ ವಿಷಯ ಹೇಳಲಿಕ್ಕಿತ್ತು. ಎಂತ ಅಂತ ಹೇಳಿದರೆ, ಒಂದು ಒನ್ ಮಂತ್ ಜಾಸ್ತಿ ಆಯಿತು, ಕೆಲ ಶಾರ್ಟ್ಸಿಗೆ ಬಂದ ಕಮೆಂಟ್ಸ್ಗಳು ಸ್ಟಾರ್ಟ್ ಈಗ ನಾನು ಹಾಕ್ತಾ ಇದ್ದೇನಲ್ಲ, ಹಾ ಅದಕ್ಕೊಂದೊಂದು ಬರ್ತದೆ, ಯಾರಾದರೂ ಮಾ ಹಾಕ್ತಾರಲ್ಲ, ಜಾಸ್ತಿ ಏನು ಬರೋದಿಲ್ಲ. ಒಂದು ವೀಡಿಯೋಗೆ ಬಂದರೆ ಒಂದು ಜಾಸ್ತಿ ಅಂದರೆ ನಾಲ್ಕು ಆ ಥರ ಬರ್ತದೆ ಅಷ್ಟೇ. ಅದು ಕೂಡ ಎಲ್ಲ ತನ್ನಷ್ಟಕ್ಕೆ ಡಿಲೀಟ್ ಆಗ್ತಾ ಉಂಟು. ಡಿಲೀಟ್ ಆಗಿ ಆಗಿ ಎಂಡ್ ತನಕ ತಲುಪ್ತಾ ಬಂದಿದೆ. ಇವತ್ತು ಕೂಡ ಡಿಲೀಟ್ ಆಗಿ, ಇವತ್ತು ಡೈಲಿ ಡಿಲೀಟ್ ಆಗ್ತದೆ, ಇಲ್ಲದಿದ್ದರೆ ಟೂ ಡೇಸ್ಗೊಮ್ಮೆ ಡಿಲೀಟ್ ಆಗ್ತದೆ. ಇವತ್ತು ಕೂಡ ಬೆಳಿಗ್ಗೆ ಹನ್ನೊಂದು ಆಗುವಾಗ ತುಂಬ ಡಿಲೀಟ್ ಆಗಿದೆ. ಹನ್ನೆರಡು ಗಂಟೆ ಆಗುವಾಗ ಕೆಳ ಕೆಳಗೆ ಅಂದರೆ ಈಗ ಹಾಕಿದ ಸ್ಟಾರ್ಟಿಂಗಿಂದ ಎಂಡ್ ತನಕ ಹೋಗ್ತಾ ಉಂಟು. ಒಂದೊಂದೊಂದು ದಿವಸ ಡಿಲೀಟ್ ಆಗಿ ಏನ ಎಂತಾಗಿದೆ, ಏನಾದರೂ ಪ್ರೆಸ್ ಆಗಿ ಹೋಗಿದೆ ಎಂತ ಅಂತ ಗೊತ್ತಿಲ್ಲ. ಅದು ನಾನು ಕಮೆಂಟ್ಗಳು ನೋಡೋದು ಕೂಡ ಇಲ್ಲ, ಅಪರೂಪಕ್ಕೊಮ್ಮೆ ನೋಡೋದು. ಮತ್ತು ಹಾಗೆ ಎಲ್ಲಾದರೂ ಸ್ಪೀಡಲ್ಲಿ ನೋಡಿದರೆ ಅವಳು ಇದು ರೆಸ್ಪಾಂಡ್ ಮಾಡ್ತಾಳೆ ಒಮ್ಮೊಮ್ಮೆ. ಆದರೆ ಎಂತಾಗಿದೆ ಅಂತೇಳಿ ಗೊತ್ತಿಲ್ಲ, ನೋಡಬೇಕು ಏನಾಗಿದೆ ಅಂತೇಳಿ. ಹಾಗೆ ನಿಮ್ಮ ಹತ್ರ ಹೇಳೋಣ ಅಂತೇಳಿ ನಾನು ಶೇರ್ ಮಾಡಿದ್ದೆ ವಿಷಯವನ್ನು. ಇಲ್ಲಿ ನೋಡಿ, ಇವಳು ಮೇಯುವುದಿಲ್ಲ, ಸುಮ್ಮನೆ ನಿಂತಿದ್ದಾಳೆ. ಕಾಡಿಗೆ ಹೋಗುವ ಅಂತ ಅದೇ ಹೊರಟಿದ್ದೇವೆ. ಈಗ ಕಾಡಿಲ್ಲ, ಅದು ಕಾಡು ಹೇಳಿ ಹೇಳಿ ಬಾಯಲ್ಲಿ ಕಾಡೇ ಬರ್ತದೆ. ನೋಡಿ, ಈಗ ಫುಲ್ ಲೆವೆಲ್ ಆಗಿ ಎಲ್ಲ ಕ್ಲೀನ್ ಆಗಿದೆ. ನೋಡಿ, ಒಂದೊಂದು ಐಸ್ ಆ್ಯಪಲ್ ಮರ ಬಿಟ್ಟಿದ್ದಾರೆ. ಮತ್ತು ಮು ಕೆಲವೊಂದು ಅಗತ್ಯವಿದ್ದ ಮರವನ್ನೆಲ್ಲ ಅವರು ಬಿಟ್ಟಿದ್ದಾರೆ. ಮಾವಿನ ಮರ ಆಗಲಿ, ಅಥವಾ ನಾನು ಅದು ಜಾಪತ್ರೆ ಅಂತ ತೋರಿಸಿದಲ್ಲ ಅದರ ಮರವಾಗಲಿ, ಅದು ಕೆಲವೊಂದು ಬೇಕಾದದ್ದೆಲ್ಲ ಬಿಟ್ಟಿದ್ದಾರೆ. ಅಲ್ಲಿ ನೋಡಿ, ಜೆ ಸಿ ಬಿ ಕೆಲಸ ಮಾಡ್ತಾ ಉಂಟು. ಇಲ್ಲೆಲ್ಲ ಫುಲ್ ಮಣ್ಣು ಹಾಕಿ ಲೆವೆಲ್ ಆಗ್ತಾ ಉಂಟು ಜಾಗ ಎಲ್ಲ. ನೋಡಿ, ಒಂದು ಸ ಒಂದು ಗಾಡಿ ಹೋಗ್ಲಿಕ್ಕಿಲ್ಲ, ಅಷ್ಟು ಧೂಳು ಬರ್ತದೆ ಅಂತ ಹೇಳಿದರೆ ಅಷ್ಟು ಧೂಳು ಬರ್ತದೆ. ಯಾ ನಮಗೂ ನಡೆದುಕೊಂಡು ಹೋಗಲಿಕ್ಕೂ ಆಗೋದಿಲ್ಲ. ಯಾಕೆಂತ ಗೊತ್ತುಂಟ, ಈ ಫುಲ್ಲು ಧೂಳು, ಕಾಲೆಲ್ಲ ಧೂಳಲ್ಲಿ ಮುಳುಗಿರ್ತದೆ. ನೋಡಿ, ಆ ಮೂಲೆಯಲ್ಲಿ ಮೂರು ಮರ ಉಂಟು. ಈ ಮೂರು ಮರದಲ್ಲಿ ಯಾವುದರಲ್ಲಿ ಉಂಟು ಅಂತೇಳಿ ನೋಡಬೇಕು. ಮೊನ್ನೆ ನಾವು ನೋಡಿದ್ದು ಒಂದೇ ಮರ, ಈಗ ನಮಗೆ ಎರಡು ಮರ ಎಕ್ಸ್ಟ್ರಾ ಸಿಕ್ಕಿತು ನೋಡಲಿಕ್ಕೆ. ನೋಡಿ, ಇದು ಫಸ್ಟಿಗೆ ಅವತ್ತು ನಿಮಗೆ ನಾನು ತೋರಿಸಿದ್ದು, ಅದರಲ್ಲಿ ತುಂಬ ಇತ್ತು, ಯಾರೋ ಕೊಯ್ದುಕೊಂಡೋಗಿದ್ದಾರೆ, ಇಲ್ಲವೇ ಇಲ್ಲ. ಈಗ ಕಾಯಿ ಕಾಯಿ ಮಾತ್ರ ಇದೆ.
ಕಾ ಅದು ಬಿಸಿಲಿಗೆ ಅಷ್ಟೊಂದು ಕಾಣುವುದಿಲ್ಲ ನಿಮಗೆ ಕೂಡ, ನನಗೂ ಕಾಣುವುದಿಲ್ಲ ಮೇಲೆ, ಬಿಸಿಲು ಅಷ್ಟು ಹೊಡೆಯುತ್ತದೆ ಮುಖಕ್ಕೆ. ಇನ್ನೊಂದು ಅಲ್ಲಿ ಜೆ ಸಿ ಬಿ ಕೆಲಸ ಮಾಡ್ತದಲ್ಲ, ಅಲ್ಲಿ ಒಂದು ಎರಡು ಮರ ಉಂಟು. ಆ ಎರಡು ಮರ ಅಲ್ಲಿ ನೋಡಬೇಕೆಲ್ಲಾದರೂ ಹಣ್ಣಾಗಿದೆ ಅಂತ, ಹಣ್ಣಾದರೆ ಚಾನ್ಸು. ನೋಡಿ, ಒಂದು ಟಿಪ್ಪರ್ ಮಣ್ಣು ಮಣ್ಣು ತಂದು ಹಾಕ್ತಾ ಉಂಟು, ಜೆ ಸಿ ಬಿ ಲೆವೆಲ್ ಮಾಡ್ತಾ ಉಂಟು. ನೋಡಿ ಇಲ್ಲಿ ಒಂದು ಇದರಲ್ಲಿ ಬೇಕಾದಷ್ಟು ಉಂಟು, ಆದರೆ ಕಾಯಿ ಎಲ್ಲ ಹಣ್ಣೊಂದು ಕೂಡ ಇಲ್ಲ, ಬಂದು ಕೂಡ ವೇಸ್ಟ್ ಆಯಿತು. ಮೊನ್ನೆ ಹೇಳಿದರು ಅವರು ಹಣ್ಣಾಗಲಿಕ್ಕೆ ಆಗ್ಬೋದಂತ, ಹಾಗೆ ಬಂದದ್ದು ನಾನು ನಾನು ಮತ್ತು ನೇಬರ್ ಆಂಟಿ ಬಂದರು ಬಂದದ್ದು. ಅದರಲ್ಲಿ ಎಂತ ಕೂಡ ಇಲ್ಲ, ಸುಮ್ಮನೆ ನೋಡಿದ್ದೆ. ಇದು ಇದು ಇನ್ನೊಂದು ಮರ, ಇದು ಚಿಕ್ಕದು, ಇದರಲ್ಲಿ ಕೆಳಗಿಂದಲೇ ಉಂಟು ನೋಡಿ, ಕೈಯಿಂದಲೇ ತೆಗಿಬೋದು ನಮಗೆ, ಅಷ್ಟು ಕೆಳಗಿಂದ ಉಂಟು ನೋಡಿ. ಆದರೆ ಒಂದು ಕೂಡ ಸ್ವಲ್ಪ ಹಣ್ಣಾದದ್ದೇ ಇಲ್ಲ ಅಂತ ಅದೇ ಒಂದು ಬೇಸರ. ಎಲ್ಲ ಹಣ್ಣಾದಾಗೆ ಅದು ಕೊಂಡೋಗ್ತಾರಂತೆ ಅವರು ಹೇಳಿದರು, ಯಾರು ಕೊಂಡೋಗ್ತಾರಂತೇಳಿ ಗೊತ್ತಿಲ್ಲ. ಒಂದು ಕೂಡ ಇಡುವುದಿಲ್ಲ ನೋಡಿ. ಅಲ್ಲಿ ಮೇಲೆ ಎಲ್ಲ ಉಂಟು, ತುಂಬ ಉಂಟು. ಇದರಲ್ಲಿ ಚಿಕ್ಕ ಮರ ಆದರೂ ತುಂಬ ಉಂಟು. ಇಲ್ಲಿ ನೋಡಿ ಫುಲ್ಲು ಮಣ್ಣು ಹಾಕ್ತಾ ಬರ್ತಿದ್ದಾರೆ, ಲೆವೆಲ್ ಆಗ್ತಾ ಉಂಟು. ಅಲ್ಲಿ ನೋಡಿ ಎಲ್ಲ ಇದರದ್ದೆಲ್ಲ ಇದೆಲ್ಲ ಮರದ್ದೆಲ್ಲ ತುಂಡೆಲ್ಲ ಇತ್ತಲ್ಲ, ಅದನ್ನೆಲ್ಲ ಒಂದು ಕಡೆ ಹಾಕಿದ್ರಂತ ಅವತ್ತು ನಿಮಗೆ ತೋರಿಸಿದ್ದೆ. ಅಲ್ಲೆಲ್ಲ ಬೆಂಕಿ ಕೊಟ್ಟಿದ್ದಾರೆ ಈಗ ಗೊಬ್ಬರ ಆಗಲಿಕ್ಕೆ. ಇದು ನೋಡಿ ಐಸ್ ಆ್ಯಪಲ್ ಮರ, ಅದರಲ್ಲಿ ಉಂಟು, ಆದರೆ ಕೊಯ್ಲಿಕ್ಕೆ ಆಗುದು. ಇಲ್ಲಿ ನೋಡಿ ಕೊಬ್ಬರಿ ಒಣಗಲಿಕ್ಕೆ ಹಾಕಿದ್ದಾರೆ, ಅದರ ಕೆಲ ಕೆಳಗೆ ಕರುಗಳು ನಿಂತಿದ್ದಾರೆ.